ನಮಸ್ಕಾರ ಸ್ನೇಹಿತರೆ, ಇನ್ಮುಂದೆ ಯು ಪಿಯಲ್ಲಿ ಬುಲ್ಡೋಸರ್ ನಡೆಯೋದಿಲ್ಲ. ಸುಪ್ರೀಂ ಕೋರ್ಟ್ ಇದನ್ನು ಬಂದ್ ಮಾಡಿದೆ. ಯಾಕಪ್ಪ ಅನ್ನೋದನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರ್ಬೋದು, ಈ ಬುಲ್ಡೋಸರ್ ನೋಡಿದ್ರೆ ನಿಮಗೆ ಮನಸ್ಸಿನಲ್ಲಿ ಒಂದೇ ನೆನಪಾಗೋದು ಈ ಯು ಪಿಯ ಸಿ ಎಂ ಆಗಿರ್ತಕ್ಕಂಥ Yogi Adityanath ಅವರು. ಅಷ್ಟಕ್ಕೂ ಈ ಬುಲ್ಡೋಸರನ್ನು ಬಂದ್ ಮಾಡಿದ್ಯಾಕೆ, ಏನಿದರ ಸ್ಟೋರಿ ನೋಡೋಣ ಬನ್ನಿ. ಸ್ನೇಹಿತರೆ, ಇದಕ್ಕಿಂತ ಮೊದಲು ಯು ಪಿಯಲ್ಲಿ ಏನಾಗ್ತಿತ್ತಪ್ಪ ಅಂದರೆ, ಈ ಈ ಯಾವುದೇ ವ್ಯಕ್ತಿ ಒಂದು ತಪ್ಪನ್ನು ಮಾಡಿದರೆ ಅವರ ಮನೆಯ ಮೇಲೆ ಬುಲ್ಡೋಸರನ್ನ ಚಲಾಯಿಸ್ಬಿಡ್ತಿದ್ರು, ಅವರ ಮನೆಗಳೆಲ್ಲ ಧ್ವಂಸ ಮಾಡಿಬಿಡ್ತಿದ್ರು. ಈ ಥರದ ಒಂದು ಘಟನೆಗಳು ಯು ಪಿಯಲ್ಲಿ ನಡೀತಾ ಇತ್ತು. ಈಗ ಏನಾಗಿದೆ ಅಪ್ಪ ಅಂದರೆ, ಈ ಬುಲ್ಡೋಸರ್ ಏನು ಇವರನ್ನು ಚಲಾಯಿಸ್ತಿದ್ರಲ್ಲ ಪ್ರತಿಯೊಬ್ಬರ ಮನೆ ಮೇಲೆ, ಇದು ಇವರ ವೈಯಕ್ತಿಕ ಕಾರಣಗಳಿಂದ ಇವರು ಚಲಾಯಿಸ್ತಾ ಇದ್ರು, ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ರು ಅಂತ ಹೇಳಿ ಈಗ ಸುಪ್ರೀಂ ಕೋರ್ಟ್ ಅವರು ಇದನ್ನು ಬ್ಯಾನ್ ಮಾಡಿದ್ದಾರೆ. ಇದು ಎಲ್ಲೆಲ್ಲಿ ಚಲಾಯಿಸ್ಬೋದು ಅಂದರೆ, ಈಗ ರೈಲ್ವೆಯಲ್ಲಿ, ರೈಲ್ವೆ ಟ್ರ್ಯಾಕ್ನಲ್ಲಿ ಅತಿಕ್ರಮಣ ಮಾಡ್ಕೊಂಡಿರ್ತಾರೆ ಅಲ್ಲಿ, ಮತ್ತು ಕೊ ನದಿ ಕೊಳ್ಳಗಳಲ್ಲಿ ಮತ್ತು ರೋಡ್ಗಳಲ್ಲಿ ಅತಿಕ್ರಮಣ ಮಾಡ್ಕೊಂಡಿರ್ತಾರಲ್ಲ, ಅಲ್ಲಿ ಮಾತ್ರ ಚಲಾಯಿಸಬೇಕು. ಅದಕ್ಕೂ ಸುಪ್ರೀಂ ಕೋರ್ಟ್ನ ಒಂದು ಆದೇಶವನ್ನು ಇರಬೇಕು. ಸುಪ್ರೀಂ ಕೋರ್ಟು ಒಂದು ಒಪ್ಪಿಗೆ ಕೊಟ್ಟ ಮೇಲೆ ಕೂಡ ಅದನ್ನೇ ನಾವು ಚಲಾಯಿಸಬೇಕು ಅಂತ ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.